ಎಲ್ಲರಿಗೂ ನಮಸ್ಕಾರ, ನಾನು ಜ್ಯೋತಿ. ಇವತ್ತು ಸಿಂಪಲ್ಲಾಗಿ ಅವರೆಕಾಳು ಎಣ್ಣೆಕಾಳು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕಂತ ಹೇಳ್ತೀನಿ. ಅವರೆಕಾಳು ಹಸಿದು ನೆನೆಸಿ ಚಿಲುಕಿಸಿ ಹಾರಾಕಿ ಬಟ್ಟೆ ಮೇಲೆ ಮಡಿಕೊಂಡಿರೋದು, ಮತ್ತು ಎಣ್ಣೆ, ಕಡಲೆಬೀಜ, ಕೊಬ್ಬರಿ, ಹುರ್ಗಡ್ಲೆ, ಅವಲಕ್ಕಿ, ಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಮೆಣಸು ಇವೆರಡು ಪುಡಿ ಮಾಡ್ಕೊಬೇಕು. ಪುಡಿ ಮಾಡಿ ಜೀರಿಗೆ ಪೌಡ್ರು ಮತ್ತು ಮೆಣಸು ಪೌಡ್ರು ಪುಡಿ ಮಾಡಿ ಹಾಕಬೇಕು. ಇವಾಗ ಎಣ್ಣೆಯಲ್ಲಿ ಯಾವ ಥರ ಎಲ್ಲವನ್ನು ಕರ್ಕೊಳ್ಳೋದು ಅಂತ ಹೇಳ್ತೀನಿ ಬನ್ನಿ.
ಮೊದಲಿಗೆ ಸ್ಟವ್ ಹಚ್ಚಬೇಕು, ಒಂದು ಫ್ರೈ ಪ್ಯಾನ್ ಇಡಬೇಕು. ಆಮೇಲೆ ಅದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಆದಮೇಲೆ ಎಣ್ಣೆ ಕಾದ ನಂತರ ಕಡಲೆ ಬೀಜ ಹಾಕಬೇಕು. ಕಡಲೆ ಬೀಜನ ಜಾಸ್ತಿ ಕಪ್ಪಗಾಗೋವರೆಗೂ ಕರಿಬಾರ್ದು, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಕರ್ಕೊಂಡು ಸಖತ್ತಾಗಿರುತ್ತೆ. ನಂತರ ಅವರೆಕಾಳನ್ನ ಹಾಕಬೇಕು. ಅವರೆಕಾಳನ್ನು ಅಷ್ಟೇ, ಕಡಲೆ ಬೀಜ ಬೇಗ ಬೇಗ ಫ್ರೈ ಆಗುತ್ತೆ. ಇದು ಅವರೆಕಾಳು ಸ್ವಲ್ಪ ಲೇಟ್ ಆಗುತ್ತೆ, ನಿಧಾನಕ್ಕೆ ಸ್ವಲ್ಪ ಉರಿಲಿ ಬೇಯಿಸ್ಕೊಬೇಕು. ಅದನ್ನು ಅಷ್ಟೇ ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಬೇಯಿಸ್ಕೊಬೇಕು. ಜಾಸ್ತಿ ಸೀಸಕ್ಕೆ ಹೋಗ್ಬಾರ್ದು ಅವರೆಕಾಳು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ತೆಗೆದ್ರೆ ಸಾಕು. ಇವಾಗ ಕಲರ್ ಚೇಂಜ್ ಆಗಿದೆ ನೋಡಿ, ಈ ಕಲರ್ ಬಂದರೆ ಸಾಕು. ಅವರೆಕಾಳು ಆದಮೇಲೆ ಇವಾಗ ಅದೇ ಕಾದಿರೋ ಎಣ್ಣೆಗೆ ಅವಲಕ್ಕಿನ ಹಾಕಿದರೆ ಅವಲಕ್ಕಿ ಬೇಗ ಫ್ರೈ ಆಗುತ್ತೆ, ಜಾಸ್ತಿ ಹೊತ್ತು ಬಿಡಬಾರ್ದು. ಬೇಗ ಎತ್ಕೊಂಡು ಕೊಬ್ಬರಿ ಹಾಕಬೇಕು. ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಅದನ್ನು ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಬೇಗ ಅದು ಕೊಬ್ಬರಿ.
ನಮ್ಮ ನೀಟಾಗಿ ಗಮನ ಎಲ್ಲ ಅದ್ರ ಮೇಲೆ ಇರಬೇಕು. ನಾವು ಉರಿ ಫ್ರೈ ಮಾಡ್ತಾಯಿರ್ತೀವಲ್ಲ, ಆ ಸಾಮಗ್ರಿಗಳ ಮೇಲೆ ನಮ್ಗೆ ಧ್ಯಾನ ಎಲ್ಲ ಇರಬೇಕು. ಗಮನ ಅದ್ರ ಮೇಲೆ ಇದ್ದರೆ ಮಾತ್ರ ನೀಟಾಗಿ ಒಳ್ಳೆ ಅದಕ್ಕೆ ಬೇಯಿಸಿ ತೆಗೆದು ಇಟ್ಕೋಬೋದು. ಸ್ವಲ್ಪ ಹೊತ್ತು ಬೇಯಿಸೋದು, ಜಾಸ್ತಿ ಬೇಯಿಸಿದರೂ ಎಲ್ಲ ಸೀದೋಗ್ತವೆ, ಎಣ್ಣೆ ಕಾದಿರುತ್ತಲ್ಲ, ಅದಕ್ಕೆ ನೀಟಾಗಿ ನೋಡಿಕೊಂಡು ಎತ್ಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಫ್ರೈ ಮಾಡಿರೋದೆಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಎಲ್ಲವನ್ನೂ ಕರ್ದಿದ್ನಲ್ಲ ಅವನ್ನೆಲ್ಲ ಒಂದು ಇಟ್ಕೊಂಡಿದ್ದೆ. ಇವಾಗ ಎಲ್ಲನೂ ಇನ್ನೊಂದು ಪಾತ್ರೆಗೆ ಚೇಂಜ್ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮಿಕ್ಸ್ ಮಾಡಿಕೊಂಡು ಒಂದು ಒಳ್ಳೆ ಮಿಕ್ಸಿಂಗ್ ಕೊಡಬೇಕು. ಅರಿಶಿನ ಪುಡಿ ನೀಟಾಗಿ ಅವಲಕ್ಕಿಗೆಲ್ಲ ಮಿಕ್ಸ್ ಆಗಬೇಕು, ಕಡಲೆಗೆಲ್ಲ ಮಿಕ್ಸ್ ಆಗಬೇಕು, ಅವರೆಕಾಳಿಗೆ ಎಲ್ಲ ನೀಟಾಗಿ ಅರಿಶಿನ ಪುಡಿ ಮಿಕ್ಸ್ ಆಗಿ ಉಪ್ಪು, ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಈ ಮೂರು ಒಂದೇ ಈವನ್ನಾಗಿ ಮಿಕ್ಸ್ ಆದರೆ ತಿನ್ನಬೇಕಾದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಜೀರಿಗೆನೂ ಮೆಣಸನ್ನು ಪುಡಿ ಮಾಡ್ಕೊಂಡಿದ್ನಲ್ಲ ಅದು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಜಾಸ್ತಿ ಆದರೂ ತಿನ್ನೋಕ್ಕಾಗಲ್ಲ, ಖಾರ ಪುಡಿ ಜಾಸ್ತಿ ಆದರೂ ತಿನ್ನೋಕ್ಕಾಗಲ್ಲ, ಅದಕ್ಕೆ ಸ್ವ ಸ್ವಲ್ಪ ಕಮ್ಮಿನೇ. ಇವೆಲ್ಲನೂ ಹಾಕಿ ನೀಟಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಸಖತ್ತಾಗಿರೋ ಟೇಸ್ಟು. ನೀವು ಈ ಥರ ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟುಗಳು ಇನ್ನೊಂದು ವೀಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಆಗುತ್ತೆ ನನಗೆ. ವೀಡಿಯೋನ ಫುಲ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ವೀಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ನೀವು ಕಮೆಂಟ್ ಮಾಡಿದಷ್ಟು ನನಗೆ ಬೇರೆ ಬೇರೆ ವೀಡಿಯೋಸ್ ಮಾಡೋಕ್ಕೆ ಎನರ್ಜಿ ಬರುತ್ತೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು ಫ್ರೆಂಡ್. ನಂದೊಂದು ರಿಕ್ವೆಸ್ಟ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್.